ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? B M in Kannada ಚಾನಲ್ಗೆ ಎಲ್ರಿಗೂ ಸ್ವಾಗತ. ಸೊ ಇವಾಗ ನಾನು ಅಮ್ಮನ ಮನೆಯಿಂದ ಇವಾಗ ನಮ್ಮೂರು ಸಕಲೇಶ್ಪುರಕ್ಕೆ ಹೊರಟಿದ್ದು. ಇವಾಗ ಆಗಲೇ ಟೈಮು ಮೂರು ಮೂವತ್ತೊಂಬತ್ತಾಗಿದೆ. ಆರಾಮಾಗಿ ಸ್ವಲ್ಪ ರೆಸ್ಟ್ ಮಾಡಿಕೊಂಡು ಮನೆ ತೋಟ ಎಲ್ಲ ಸ್ವಲ್ಪ ಸುತ್ತಾಡಿ ತೋಟ ನೋಡಿಕೊಂಡು ಇವಾಗ ಸಕಲೇಶ್ಪುರಕ್ಕೆ ಹೋಗ್ತಾ ಇದ್ದೇನೆ ಮನೆಗೆ. ಸೊ ನಾಳೆ ಡ್ಯೂಟಿ ಇರೋದ್ರಿಂದ ಇವತ್ತು ಹೋಗಲೇಬೇಕು. ನನ್ನ ಫೇವರೇಟ್ ರೂಟಲ್ಲಿ ಹೋಗ್ತಿರೋದು ಮಲ್ಸವರ ರೂಟಲ್ಲಿ ಹೋಗುವಂತ. ಆನೆಗಳಿದೆ, ಬಟ್ ನೋಡುವ, ಬೋರ್ಡ್ ನೋಡಿದ್ರೆ ಗೊತ್ತಾಗುತ್ತೆ ಆನೆಗಳು ಎಲ್ಲಿದೆ ಅಂತ ಹೇಳಿ. ಇಲ್ಲಿ ಎಲ್ಲಿ ಬೋರ್ಡ್ ಸಿಗುತ್ತೋ ಗೊತ್ತಿಲ್ಲ, ನೋಡು. ಚಿಕ್ಕನಹಳ್ಳಿ ಹತ್ರ ಮೇ ಬಿ ಬೋರ್ಡ್ ಇದೆ ಅಂತ ಕಾಣಿಸುತ್ತೆ, ಅಲ್ಲಿ ನೋಡಿ. ಆನೆ ಇದ್ರೂ ತೊಂದರೆ ಇಲ್ಲ, ಈಗೇನು ಪ್ರಾಬ್ಲಮ್ ಆಗಲ್ಲ. ಬೆಳಿಗ್ಗೆ ಹೊತ್ತು ಭಯ ಆಗುದೇ ಬೆಳಗ್ಗೆ ಮತ್ತು ಸಂಜೆ. ಇವಾಗ ನಾನು ಹೋಗ್ತಿರೋ ಪ್ಲೇಸ್ ಅಲ್ಲಿ ಒಂದು ಫಾರೆಸ್ಟ್ ಇದೆ, ಆ ಫಾರೆಸ್ಟ್ ಅಲ್ಲಿ ಜಾಸ್ತಿ ಆನೆ ನಿಲ್ಲೋದು. ಅಲ್ಲಿ ಯಾ ಏನಕ್ಕೆ ನಿಲ್ತದೆ ಅಂತ ತೋರಿಸ್ತೇನೆ ಬನ್ನಿ. ಮತ್ತೆ ನಾನು ಬದುಕಿ ಬಂದಿದ್ದು ಅದೇ ರೂಟಲ್ಲಿ. ಒಂದ್ಸರಿ ನನ್ನ ಸಿಚುವೇಶನ್ ಅಲ್ಲಿವರೆಗೂ ಹೋಗಿತ್ತು ಆ ರೂಟಲ್ಲಿ, ಅದೇನ್ ಕತೆ ಅಂತೇಳಿ ಹೇಳ್ತೇನೆ ಬನ್ನಿ. ಡೇಂಜರ್ ರೂಟು, ರೂಟ್ ಮಾತ್ರ ಸೂಪರ್ ಆಗಿದೆ. ಈಗ ಇಲ್ಲಿ ಯಾವ ರೀತಿ ಕಾಣಿಸ್ತಿದೆ ರೂಟು, ಸೇಮ್ ಅದು ಕೂಡ ಸೇಮ್ ಇದೇ ರೀತಿ ಇದೆ ರೂಟು. ಬಟ್ ಏನಂತ ಹೇಳಿದ್ರೆ ಆನೆಗಳದ್ದೇ ಭಯ. ನೋಡಿ ಎಷ್ಟು ಚೆನ್ನಾಗಿದೆ ರೂಟು. ಲಾಂಗ್ ರೈಡ್ ಹೊಡಿಬೇಕಾದ್ರೆ ಸೇಮ್ ಇದೇ ರೀತಿ ರೂಟ್ ಇದ್ರೆ ಎಷ್ಟು ಚಂದ ಆಗ್ತದೆ ರೈಡ್ ಮಾಡ್ಲಿಕ್ಕೆ, ರೈಡ್ ಹೋಗ್ಲಿಕ್ಕೆ. ಅಲ್ಲಲ್ಲಿ ಅಲ್ಲಲ್ಲಿ ಗುಂಡಿ ಇದ್ರೆ ಗೇರ್ ಚೇಂಜ್ ಮಾಡಬೇಕು, ಕ್ಲಚ್ ಹಿಡ್ಕೋಬೇಕು, ಬ್ರೇಕ್ ಹಿಡಿಬೇಕು, ತಲೆ ಬಿಸಿ. ಬಟ್ ಇಲ್ಲಿ ಗೇರ್ ಹಾಕ್ಲೇಬೇಕು, ಆದ್ರೆ ಗುಂಡಿಯಲ್ಲೇ ಇಲ್ಲ. ಸೊ ಅದು ಪ್ಲಸ್ ಪಾಯಿಂಟ್. ಬೇಜಾರಾಗಲ್ಲ ಇಂಥ ರೂಟಲ್ಲಿ ಗಾಡಿ ಓಡಿಸ್ಲಿಕ್ಕೆ. ಸೊ ಈಗ ನಾನು ಹೋಗ್ತಿರೋಂಥ ರೂಟು ಕನ್ನಾಪುರದಿಂದ ಚೀಕ್ನಹಳ್ಳಿ, ಚೀಕ್ನಹಳ್ಳಿಯಿಂದ ಮಲ್ಸವರ ರೂಟು, ಕಾನಹಳ್ಳಿ, ಮಲ್ಸವರ, ಅರಹಳ್ಳಿ, ಸುಂಡೆಕೆರೆ, ನೆಕ್ಸ್ಟ್ ನಮ್ಮೂರು. ಫೈನಲಿ ಈಗ ಚಿಕ್ಕನಹಳ್ಳಿ ಹತ್ರ ಬಂದ್ವಿ. ಇಲ್ಲಿ ಚೀಕ್ನಹಳ್ಳಿ ಲೆಫ್ಟ್ ತಗೊಂಡ್ರೆ, ಇಲ್ಲಿ ಲೆಫ್ಟ್ ತಗೊಂಡ್ರೆ ಚೀಕ್ನಹಳ್ಳಿ ಏನೊಂದು two hundred meters, two hundred three hundred meters. Right ತಗೊಂಡ್ರೆ ಇದು ಸೀದಾ ಸೀದಾ ಇದು ಜನ್ನಾಪುರ, ಗೋಣಿಬೀಡು ಜನ್ನಾಪುರ ರೂಟ್ ಹೋಗುತ್ತೆ ಇದು ಹೈವೇ. ಇದು ಸೀದಾ ಬೇಲೂರು ರೂಟು, ಏನ್ ಚಿಕ್ಕನಹಳ್ಳಿ ಹತ್ರ ಹೋಗೋದು ಬೇಲೂರು ರೂಟು. ನಾವೀಗ ಆನ್ ರೋಡು ಲೆಫ್ಟ್ ತಗೊಳ್ಬೇಕು, ತೋರಿಸ್ತೇನೆ ನೋಡಿ. ನೋಡಿ ಇವಾಗ ನಾವು ಇದು ಮೂಡಿಗೆರೆ ಜನ್ನಾಪುರ ರೂಟು, ಇದು ಅರಳ್ಳಿ ರೂಟು, ಸಕಲೇಶ್ಪುರ ಅರಳ್ಳಿ. ನೋಡಿ ಫ್ರೆಂಡ್ಸ್, ಇದೇ ನನ್ನ ಫೇವ್ರೇಟ್ ರೂಟು. ಜಾಸ್ತಿ ಗಾಡಿಗಳಿರಲ್ಲ, ಫ್ರೀ ಆಗಿರುತ್ತೆ ರೋಡು. ರೋಡ್ ಕೂಡ ಅಗಲ ಇದೆ, ಮತ್ತೆ ರೋಡ್ ಕೂಡ ಕ್ಲೀನ್ ಆಗಿದೆ, ಗುಂಡಿ ಗಿಂಡಿ ಏನೂ ಇಲ್ಲ. ಸೊ ಹಾಗಾಗಿ ಈ ರೂಟ್ ನನಗೆ ಅಂದ್ರೆ ತುಂಬಾ ಇಷ್ಟ. ಸೊ ನಾವೇನಾದ್ರೂ ನಮ್ಮ ಊರಿಗೆ ಹೋಗ್ಬೇಕಾದ್ರೆ ಇದೇ ರೂಟ್ನ ನಾನು ಚೂಸ್ ಮಾಡ್ಕೊಳ್ಳೋದು. ಬಟ್ ಮೊನ್ನೆ ಮಾತ್ರ ನಾನು ಆ ರೂಟಲ್ಲಿ ಏನಕ್ಕೆ ಬಂದೆ ಅಂತ ಹೇಳಿದ್ರೆ, ಅರ್ಲಿ ಮಾರ್ನಿಂಗು ಆನೆ ಅಡ್ಡ ನಿಲ್ಲೋದು ಗೊತ್ತೇ ಆಗಲ್ಲ, ಫಾರೆಸ್ಟ್ ಏರಿಯಾ ಆಗಿರೋದ್ರಿಂದ. ಅದು ರೂಟ್ ಕೂಡ ಡೇಂಜರ್, ಬಟ್ ಈ ರೂಟ್ ಅದಕ್ಕಿಂತ ಡೇಂಜರ್. ಆನೆಗಳು ಉಳಿಯೋ ಪ್ಲೇಸ್ಗಳೇ ಇದು. ಆನೆಗಳು ಉಳಿಯೋ ಫಾರೆಸ್ಟ್ ನಾನು ತೋರಿಸ್ತೀನಿ ನೋಡಿ, ಅದೇ ಫಾರೆಸ್ಟ್ ಅಲ್ಲಿ ಆನೆಗಳು ಉಳಿಯೋದು. ಫೇವರೇಟ್ ಕಾರ್ನರ್ ಇದು ನನಗೆ. ಸೊ ಫೈನಲಿ ಫ್ರೆಂಡ್ಸ್, ನಾನು ಬದುಕುಳ್ದಿದ್ದ ಪ್ಲೇಸ್ ಬಂತು ನೋಡಿ. ಇದೇ ಪ್ಲೇಸ್. ಈಗ ನಾನು ಸ್ಟೋರಿ ಹೇಳೋ ಸಮಯ, ಯಾವ ರೀತಿ ಬದುಕಿದ್ದೆ ಅಂತ ಹೇಳಿ ಈ ರೋಟಲ್ಲಿ. ಇದೇ ಪ್ಲೇಸ್. ಸೊ ಫ್ರೆಂಡ್ಸ್ ನೋಡಿ, ನಾನೀಗ ಈ ರೂಟಿನ ಹಿಂಗೆ ಬಂದಿದ್ದು ನೋಡಿ. ಇಲ್ಲಿ ಇಲ್ಲೊಂದು ಬಾನ್ಕಲ್ಲಿದೆ. ಇಲ್ಲಿಂದ ಕಾನಹಳ್ಳಿ ಫಾರೆಸ್ಟ್ ಸ್ಟಾರ್ಟ್. ನಾನು ಗಾಡಿಯಲ್ಲಿ ಮುಂದೆ ನಿಲ್ಲಿಸ್ಕೊಂಡಿದ್ದೇನೆ. ಸ್ಟೋರಿ ಅಂತ ಅಂತ ಹೇಳಿದರೆ, ಈ ಪ್ಲೇಸಲ್ಲಿ ನಾನು ಆನೆಗೆ ಸಿಕ್ಕಾಕೊಂಡಿದ್ದು.
ನಾನು ನಮ್ಮ ದೊಡ್ಡಪ್ಪ ಅವ್ರ ಮನೆಗೆ, ನಾನಿದ್ದು ಟಾಟಾ ಕಾಫಿ ಎಸ್ಟೇಟ್ ಇದು. ಈ ರೂಟಲ್ಲಿ ನಮ್ಮ ದೊಡ್ಡಪ್ಪ ಅವ್ರ ಮನೆಗೆ ಹೋಗ್ಬೇಕು. ಇಲ್ಲಿಂದ ಹೊಸಳ್ಳಿ ಅಂತ ಹೇಳ್ಬಿಟ್ಟು, ಹೊಸಳ್ಳಿ ಜಿ ಹೊಸಳ್ಳಿ ಅಂತೇಳಿ ಊರ ಹೆಸರು. ಈ ರೂಟಲ್ಲಿ ಶಾರ್ಟ್ಕಟ್ಟು ಇಲ್ಲಿಂದ ಹೋಗ್ಬೋದು. ಸೊ ಅಲ್ಲಿ ನಾನು ಮನೆಯಿಂದ ಬಂದದ್ದು, ಅಂದರೆ ಕನ್ನಾಪುರದಿಂದ ಅಮ್ಮನ ಮನೆಯಿಂದ ನಾನು ಬರಬೇಕಾದ್ರೆ ನಮ್ಮದೇ ತೋಟದಲ್ಲಿ ಬೆಳೆದಿದ್ದು ಬಾಳೆಹಣ್ಣಿತ್ತು. ಸೊ ಅದನ್ನು ತಗೊಂಡು ದೊಡ್ಡಪ್ಪ ಅವ್ರ ಮನೆಗೆ ಕೊಟ್ಟು ಹೋಗು ಅಂತೇಳಿ ಅಮ್ಮ ಕಳಿಸಿದ್ರು. ಸೊ ಆ ಬಾಳೆಹಣ್ಣು ಕೊಡ್ಲಿಕ್ಕೆ ಅಂತ ಹೇಳಿಬಿಟ್ಟು ನಾನು ಬಂದಿದ್ದೆ. ಬಂದು ಆಲ್ಮೋಸ್ಟ್ ಆಲ್ರೆಡಿ ಟೈಮ್ ಆಗಿತ್ತು ಸಂಜೆ. ಬಾಳೆಹಣ್ಣು ಕೊಟ್ಬಿಟ್ಟು ಇನ್ನೇನು ಬರೋ ಟೈಮು. ನಾನು ಬರಬೇಕಾದ್ರೆ ಅಲ್ಲೊಂದು ಮರ ಅಡ್ಡ ಬಿದ್ದಿರೋದೊಂದು ಮರ ಇದೆ. ಆ ಮರದ ಮೇಲೆ ಒಬ್ಬರು ಪೋಸ್ಟ್ ಮ್ಯಾನು ಗಾಡಿ ಮರದ ಮೇಲೆ ನಿಂತ್ಕೊಂಡಿದ್ರು. ಒಬ್ಬರು ಪೋಸ್ಟ್ ಮ್ಯಾನು ಮರದ ಮೇಲೆ ನಿಂತ್ಕೊಂಡಿದ್ದು, ಬಿದ್ದಿರೋ ಮರದ ಮೇಲೆ. ಯಾಕೆ ಅಂತ ಕೇಳಬೇಕಾದ್ರೆ, ನಾನು ಬರಬೇಕಾದ್ರೆ ಪೋಸ್ಟ್ ಮ್ಯಾನ್ ಹೇಳಿದರು, ನಾನು ಬರಬೇಕಾದ್ರೆ ಅಲ್ಲಿ ಮುಂದೆ ಆನೆ ನೋಡಿದೆ, ಯಾವುದಕ್ಕೂ ಜೋಪಾನಾಗಿ ಹೋಗಿ, ಅಂದರೆ ರೋಡ್ ಮಧ್ಯದಲ್ಲಿ ಹೋಗಿ ಭಯ ಪಡ್ಕೋಬೇಡಿ, ನಾನು ಬರಬೇಕಾದ್ರೆ ಅಲ್ಲಿ ಅಲ್ಲಿ ಆಚೆ ಮುಂದೆ ಸಿಕ್ಕಿದ್ದು, ಭಯ ಪಡಬೇಡಿ, ಹಾಗೆ ಹೋಗಿ ಅಂತ ಹೇಳಿದರು. ಹ್ಞೂ ಸರಿ ಆಯಿತು ಅಂತ ಹೇಳಿಬಿಟ್ಟು ನಾನು ಬಂದೆ. ನಾನೇನು ಈ ರೋಟಲ್ಲಿ ಬಂದೆ. ಮುಂದೆ ಬರಬೇಕಾದ್ರೆ ನೋಡಿ ಇದೇ ಪ್ಲೇಸಲ್ಲಿ ಈ ಅಪ್ಪತ್ರ ಬಂದು ನಾನು ಇಲ್ಲಿ ಗಾಡಿ ಹಿಂಗೆ ಮೇಲ್ಗಡೆ ಆಚೆ ಗಾಡಿ ಬರ್ತಿದ್ದೇನೆ ಅಂತ ಹೇಳಿಬಿಟ್ಟು ಗಾಡಿ ಹತ್ತಕ್ಕೆ ಅಂತ ಹೇಳಿಬಿಟ್ಟು ಇಲ್ಲಿ ಜಸ್ಟ್ ಹಿಂಗೆ ಗಾಡಿ ಹತ್ತಿಸ್ತಿದ್ದೀನಿ ಅಷ್ಟೇ. ಒಂದು ಆನೆ ಆ ಪ್ಲೇಸಲ್ಲಿ ಕೆಳಗಿಳಿತಾ ಇತ್ತು. ಸೊ ನನಗೆ ಗಾಡಿನ ನಾನು ಆನೆನ ನೋಡಿಬಿಟ್ಟು ಆನೆನ ನೋಡಿಬಿಟ್ಟು ನನಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗಲಿಲ್ಲ. ಗಾಡಿನ ತೋರಿಸಿದ್ನಲ್ಲ ಅದೇ ಪ್ಲೇಸಲ್ಲಿ ನಿಲ್ಲಿಸ್ಬಿಟ್ಟು ಸೀದಾ ಓಡೋದೆ, ಅಲ್ಲಿ ಕೆಳಗವರೆಗೂ ಓಡೋಗಿದ್ದೆ ನಾನು. ಪೋಸ್ಟ್ ಮ್ಯಾನ್ ಹತ್ರ ಹೋಗಿ ಅವರು ಏನಾಯಿತು ಏನಾಯಿತು ಅಂತ ಕೇಳಿದರು. ಆನೆ ಇಲ್ಲೇ ಬಂತು, ನನ್ನ ಫ್ರಂಟಲ್ಲೇ ಸಿಕ್ತು ಆನೆ. ನಾನು ಗಾಡಿ ಇಲ್ಲೇ ಮುಂದೆ ಇದೆ, ಗಾಡೀಲಿ ಬಾಳೆಹಣ್ಣು ಅದು ಇದೆಲ್ಲ ಫ್ರೂಟ್ಸ್ ಎಲ್ಲ, ಬಾಳೆಹಣ್ಣು ಫ್ರೂಟ್ಸ್ ಎಲ್ಲ ಗಾಡೀಲೇ ಇತ್ತು, ಬಾಕ್ಸಲ್ಲಿ ಇಟ್ಟಿದ್ದೆ. ಗಾಡಿನ ಟರ್ನ್ ಮಾಡಿ ನಾನು ಸೀದಾ ಟರ್ನ್ ಮಾಡ್ಕೊಂಡು ಸೀದಾ ನಾನು ಬಂದಿದ್ದ ರೂಟಲ್ಲೇ ಈಚೆ ಹೋಗಿದ್ದಿದ್ರು, ಅಂದರೆ ಚಿಕ್ಕನಹಳ್ಳಿ ರೂಟಲ್ಲಿ ಹೋಗಿದ್ದಿದ್ರು ಅವತ್ತು ಸೇಫ್ ಆಗ್ತಿದ್ದೆ. ಬಟ್ ನಾನು ಗಾಡಿನ ಇಲ್ಲಿ ನಿಲ್ಲಿಸ್ಕೊಂಡು ಸೀದಾ ಕೆಳಗಡೆ ಓಡೋದೆ. ಸೊ ಅವತ್ತು ಆನೆಯಿಂದ ಜಸ್ಟ್ ಮಿಸ್ಸು ನಾನು. ಸೊ ಇದು ನಾನು ಈ ಜಾಗದಲ್ಲಿ ನಾನು ಬದುಕುಳ್ದು ಬಂದಿದ್ದು ಈ ಪ್ಲೇಸಲ್ಲಿ. ಸೊ ಆಮೇಲೆ ಆಚೆ ರೂಟಿಂದ ಎಸ್ಟೇಟಿಂದ ಒಂದು ನಾಲ್ಕು ಬೈಕ್ ಬಂತು, ಅವ್ರು ಕೆಲಸ ಮುಗಿಸ್ಕೊಂಡು ಬರ್ತಿದ್ದವರು. ಮತ್ತು ಅವ್ರು ಹೇಳಿದರು ಬನ್ನಿ ಹೋಗುವ, ಅಂಥದ್ದೇನು ಆಗಲ್ಲ, ಪ್ರಾಬ್ಲಮ್ ಆಗಲ್ಲ ಅಂತ ಹೇಳ್ಬಿಟ್ಟು ನನ್ನ ಕರ್ಕೊಂಡು ಈ ರೂಟಲ್ಲಿ ಮತ್ತೆ ನಿಧಾನ ಹೋಗಿದ್ದು. ಮತ್ತು ಮಿಡ್ಲು ರೋ ಮಿಡಲ್ ರೋಡ್ ಮಿಡ್ಲಲ್ಲೇ ಬನ್ನಿ ಅಂತ ಹೇಳಿದರು. ಮತ್ತು ಮಿಡಲ್ ರೋಡ್ ಮಿಡಲಲ್ಲೇ ಹೋಗಿಬಿಟ್ಟು ಅವ್ರು ನನ್ನ ಸೇಫಾಗಿ ಏನು ಮಲ್ಸರದವರೆಗೂ ಅಷ್ಟೇ, ಅಂದರೆ ಇಲ್ಲಿ ಮುಂದೆ ಲಕ್ಷ್ಮೀಪುರ ಅಂತ ಇದೆ, ಅಲ್ಲಿವರೆಗೂ ಅಷ್ಟೇ. ಅಲ್ಲಿಂದ ಏನು ಪ್ರಾಬ್ಲಮ್ ಇಲ್ಲ. ಬಟ್ ಇಲ್ಲಿಂದ ಅಲ್ಲಿ ಲಕ್ಷ್ಮೀಪುರದವರೆಗೂ, ಲಕ್ಷ್ಮೀಪುರ ಸಿಗೋವರೆಗೂ ಲೆಫ್ಟ್ ಸೈಡ್ ಫುಲ್ ಫಾರೆಸ್ಟೇ ಇರೋದು. ಮತ್ತು ಈ ಫಾರೆಸ್ಟಲ್ಲಿ ಏನಕ್ಕೆ ನಿಲ್ತದೆ ಅಂತ ಹೇಳಿದರೆ, ಆನೆ ಫುಲ್ಲು ಬಿದಿರು. ಸೊ ಆನೆಗಳಿಗೆ ಬಿದಿರು ಅಂದರೆ ಭಾರಿ ಇಷ್ಟ. ಈ ಟೈಮಲ್ಲಿ ಅದು ಫುಲ್ಲು ಚಿಗುರೊಡೆದಿರುತ್ತೆ. ಸೊ ಹಾಗಾಗಿ ಆನೆಗಳು ಇದರಲ್ಲೇ ನಿಲ್ತವೆ ನೋಡಿ. ನಾನು ಇದೇ ರೀತಿ ಬಾಳೆಹಣ್ಣು ತುಂಬಿಸ್ಕೊಂಡು ಬಂದಿದ್ದೆ ಗಾಡೀಲಿ ಬಂದು. ಸೊ ಇಲ್ಲಿ ಬಿದಿರಿರೋದ್ರಿಂದ ಆನೆಗೆ ಬಿದಿರು ಚೆನ್ನಾಗಿ ತುಂಬ ಇಷ್ಟ ಆಗಿರೋದ್ರಿಂದ ಆನೆಗಳು ಈ ಫಾರೆಸ್ಟಲ್ಲಿ ಬಂದು ನಿಂತ್ಕೊಳ್ಳುತ್ತೆ. ಆ ಟೈಮಲ್ಲಿ ನಮಗೆ ನಿಮಗೆ ಗೊತ್ತಿರ್ಬೋದು, ಕರಡಿ ಕರಡಿ ಮತ್ತು captain bheema ಇವೆಲ್ಲ ಈ ಫಾರೆಸ್ಟಲ್ಲಿತ್ತು. ಅದೊಂದು ಗ್ಯಾಂಗ್ ಇತ್ತು, ಎಷ್ಟು ಮೂವತ್ತೊಂದ ಮೂವತ್ತೆರಡೇನೋ ಆನೆ ಇತ್ತು, ಒಂದು ಗ್ಯಾಂಗ್ ಇತ್ತು ಅವ್ರದ್ದು. ಆ ಗ್ಯಾಂಗ್ ಈ ತೋಟ ಈ ಫಾರೆಸ್ಟಲ್ಲಿತ್ತು ನೋಡಿ. ಇದು ಆನೆ ಹತ್ಕೊಂಡು ಹೋಗುವಂಥ ಪ್ಲೇಸು ಇದು. ನಾನು ನಾನು ಬರಬೇಕಾದ್ರೆ ಆನೆ ಇಳಿತಿದ್ದಿದ್ದು ಇದೇ ಪ್ಲೇಸಲ್ಲಿ. ಇನ್ನೊಂದು ಪ್ಲೇಸ್ ತೋರಿಸ್ತೇನೆ ನೋಡಿ, ಕ್ಲೀನಾಗಿ ಗೊತ್ತಾಗ್ತದೆ ಆನೆ ಹತ್ತಿ ಇಳಿಯೋ ಪ್ಲೇಸು ನೋಡಿ. ಇದು ಇದೆಲ್ಲ ಆನೆ ಗಂಡಿಗಳು. ಇಲ್ಲಿಂದ ಕೆಳಗಿಳಿದು ಈ ತೋಟ ಪಾಸಾಗಿಬಿಟ್ಟು ಹೋಗುತ್ತೆ. ಇದು ನನ್ನ ಇದೇ ಪ್ಲೇಸ್ ನೋಡಿ. ನಾನು ಈ ರೂಟಲ್ಲಿ ನಾನು ಒಂದ್ಸರಿ ಬದುಕು ಬಂದಿದ್ದು ನೋಡಿ. ಈ ಪ್ಲೇಸಲ್ಲಿ ಆನೆ ಪಾಸಾಗೋದು. ಇವಾಗ ಅಲ್ಲಿ ಗಂಡಿ ಮುಚ್ಚಿದ್ದಾರೆ. ಇದೆಲ್ಲ ಅದೇ ಆನೆನೇ ಬೇಲಿ ಮುರ್ಕೊಂಡು ಹೋಗಿರೋದು ಈ ಪ್ಲೇಸು. ಸೊ ಇದು ಕಾನಹಳ್ಳಿ ಫಾರೆಸ್ಟ್. ಮುಂದೆ ನೋಡಿ ಫಾರೆಸ್ಟ್ ವಿಡಿಯೋ ಹಾಗೆ ಪ್ಲೇ ಮಾಡ್ತೀನಿ, ಮುಂದೆ ಹೋಗ್ಬೇಕಾದ್ರೆ ಫಾರೆಸ್ಟ್ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಇದು ನೋಡಿ ಟಾಟಾ ಎಸ್ಟೇಟ್, ಇದು ಟಾಟಾ ಕಾಫಿ ಎಸ್ಟೇಟು. ಇಲ್ಲೇ ಒಂದು ಮರಕ್ಕೆ ಅಲ್ಲಿ ಮುಂದೆ ಒಂದು ಪಿಕ್ಚರ್ ಹಾಕಿದ್ದಾರೆ, ಕ್ಲಿಯರಾಗಿ ಕಾಣೋದಿಲ್ಲ, elephant attack ಅಂತ ಹೇಳಿಬಿಟ್ಟು. ಸೊ ಅಷ್ಟು ಡೇಂಜರ್ ಈ ಪ್ಲೇಸು, ಆನೆಗಳದೇ ಇಲ್ಲಿ ರಾಜ್ಯಭಾರ ಈ ಫಾರೆಸ್ಟಲ್ಲಿ. ಸೊ ಫ್ರೆಂಡ್ಸ್, ನನ್ನ ಲೆಫ್ಟ್ ಸೈಡ್ ಇರೋದು ಕಾನಹಳ್ಳಿ ಫಾರೆಸ್ಟು.
ಇದು ನೋಡಿ, ಇದು ಕಾನಹಳ್ಳಿ ಅನ್ನೋ ಊರಿಗೆ ಹೋಗು, ಇಲ್ಲಿಂದ ಒಂದು ಕಾನಹಳ್ಳಿಗೆ ಒಂದು ಒಂದು ಕಿಲೋಮೀಟರ್ ಇದೆ ನೋಡಿ. ಇಲ್ಲಿಂದ ಫಾರೆಸ್ಟ್ ಫುಲ್ಲು. ಈ ರೂಟಲ್ಲಿ ಯಾರಿಗಾದ್ರೂ ಬರ್ಬೇಕಾದ್ರೆ ಭಯ ಆಗ್ತದೆ, ಅದು ಒಬ್ಬೊಬ್ರು ಇರ್ಬೇಕಾದ್ರೆ ಫುಲ್ ಭಯ. ನೋಡಿ, ಫುಲ್ಲು ಬಿದ್ರು ಫಾರೆಸ್ಟ್ ಇದು. ಈಚೆ ಬದಿಗೂ ಫಾರೆಸ್ಟು, ಈಚೆ ಬದಿಗೂ ಫಾರೆಸ್ಟ್. ಈ ರೀತಿ ಫಾರೆಸ್ಟ್, ಈ ತರ ಬೆದ್ರು, ಈ ತರ ಚಿಗುರೊಡ್ಕೊಂಡಿದ್ದಾಗ ಆನೆ ಇರ್ದಲ್ಲೇ ಇರ್ತದ. ಸೊ ಇಲ್ಲಿ ಓಡಾಡುವವರಿಗೆ ಅಭ್ಯಾಸ ಆಗಿದೆ, ಬಟ್ ನಾವು ಯಾವತ್ತೋ ಒಂದ್ಸರಿ ಬರೋವರಿಗೆ ಭಾರಿ ಹೆದರಿಕೆ ಆಗ್ತದೆ ಈ ರೂಟು. ನನ್ನ ಭಾವನಿಗೆ ಎರಡ್ ಮೂರು ಸರಿ ಆನ್ ರೂಟ್ ನೈಟ್ ಬರ್ಬೇಕಾದ್ರೆ ಆನೆ ಸಿಕ್ಕಿದೆಯಂತೆ ಈ ರೂಟಲ್ಲಿ. ಸೊ ಆ ಥರ ಎಲ್ಲ ಆದಾಗ ಭಯ. ನೋಡಿ, ಇದು ಸ್ವಲ್ಪ ಅಟ್ಲೀಸ್ಟ್ ಒಂದು ಸ್ವಲ್ಪ ಅಗಲ ಆದ್ರೂ ಇದೆ ರೂಟು. ಮೊನ್ನೆ ಬರ್ಬ ಬಂದಿದ್ದ ರೂಟ್ ಅಷ್ಟು ಅಗಲ ಇರಲಿಲ್ಲ. ಗಾಡಿನ ಟರ್ನ್ ಮಾಡ್ಕೊಳ್ಳಿಕ್ಕೂ ಪುರ್ಸೊತ್ತಿಲ್ಲ, ಒಂದೇ ಗಾಡಿನ ಬಿಟ್ಟು ಓಡಬೇಕು, ಆ ಥರ ಸಿಚುವೇಶನ್. ಬಟ್ ಇಲ್ಲಿ ಒಂದ್ ರೇಂಜಿಗೆ ಗಾಡಿನ ಟರ್ನ್ ಮಾಡ್ಕೋಬಹುದು. ನೋಡಿ, full forest, Kanahalli forest mention ಮಾಡಿರ್ತಾರೆ, ಮಲ್ಸವರ ಕಾನಹಳ್ಳಿ ಫಾರೆಸ್ಟ್ ಅಲ್ಲಿ ಆನೆಗಳಿದೆ ಎಚ್ಚರಿಕೆ ಅಂತ ಹೇಳ್ಬಿಟ್ಟು. ಇಲ್ಲಿಂದ ರೈಟ್ ಸೈಡ್ ಅಲ್ಲಿ ಫಾರೆಸ್ಟ್ ಇಲ್ಲ, ಇಲ್ಲಿಂದ ತೋಟ ಸ್ಟಾರ್ಟ್, ಲೆಫ್ಟ್ ಅಲ್ಲಿ ಫಾರೆಸ್ಟ್ ಕಂಟಿನ್ಯೂ. ಇದೇ ಲಕ್ಷ್ಮೀಪುರದಲ್ಲಿ ನನ್ನ ತಮ್ಮ ಒಬ್ಬ ಎಲಿಫೆಂಟ್ ವಾಚರ್ ಆಗಿ ಕೆಲಸ ಮಾಡ್ತಿದ್ದಾನೆ ಫಾರೆಸ್ಟ್ ಅಲ್ಲಿ. ಸೊ ನಾನು ಈ ರೂಟಲ್ಲಿ ಬರ್ಬೇಕಾದ್ರೆ ಮೊದಲು ಅವನಿಗೆ ಕಾಲ್ ಮಾಡುದು, ಆನೆ ಎಲ್ಲಿದೆಯಪ್ಪ, ಕಾನಹಳ್ಳಿ ಫಾರೆಸ್ಟ್ ಅಲ್ಲಿ ಇದೆಯಾ ಆನೆ ಅಂತೇಳಿ. ಆನೆ ಇದೆ ಅಂತ ಹೇಳಿದ್ರೆ ಸ್ವಲ್ಪ ಭಯದಲ್ಲೇ ಹೋಗೋದು, ಆನೆ ಇಲ್ಲ ಅಂತ ಹೇಳಿದ್ರೆ ಆರಾಮಾಗಿ ಏನೋ ಟೆನ್ಷನ್ ಇಲ್ದಲೆ ಹೋಗ್ತಿದ್ವಿ. ಇದುವೇ ಲಕ್ಷ್ಮೀಪುರ ರೋಡ್ ಮಾತ್ರ ಅಲ್ಟಿಮೇಟ್. ನಿಮಗೆ ಎಲ್ಲೂ ನಿಮಗೆ ಇರಿಟೇಟ್ ಮಾಡಲ್ಲ ಈ ರೋಡು, ಅಷ್ಟು ಪೀಸ್ಫುಲ್ ಆಗಿ ಗಾಡಿ ಹೊಡಿಬೋದು ಈ ರೂಟಲ್ಲಿ. ಮತ್ತೆ ಈ ರೂಟಲ್ಲಿ ಜಾಸ್ತಿ ವೆಹಿಕಲ್ದು ಟಾರ್ಚರ್ ಇಲ್ಲ, ಸೊ ಅದೇ ಖುಷಿ. ಜಾಸ್ತಿ ವೆಹಿಕಲ್ ಇಲ್ದಿರೋದ್ರಿಂದ ಆರಾಮಾಗಿ ಹೋಗ್ಬೋದು, ಏನು ತೊಂದರೆ ಇಲ್ಲ. ಸೊ ಈಗ ಫ್ರೆಂಡ್ಸ್, ಅರಳ್ಳಿಯಿಂದ ಹೋಗುವ ಬದಲು ಈಗ ಇಲ್ಲಿ ಆನ್ ರೋಡ್ ಹೋಗ್ಬೇಕಾದ್ರೆ ರೈಟ್ ಸೈಡಿಗೆ ಒಂದು ಬಿಟ್ಟೇಶ್ವರ ಅಂತ ಹೇಳ್ಬಿಟ್ಟು ಒಂದು ರೂಟ್ ಇದೆ. ಸೊ ಇಲ್ಲೇ ನೋಡಿ ರೈಟ್ ಸೈಡು, ಇಲ್ಲಿ ರೈಟ್ ತಗೋಬೇಕು. ಈ ರೂಟು ಚೆನ್ನಾಗಿದೆ, ನಮ್ಮೂರಿಗೆ ಶಾರ್ಟ್ ಕಟ್ ಇದು. ಬಟ್ ಲಾಂಗ್ ಆಗುತ್ತೋ ಗೊತ್ತಿಲ್ಲ, ಬಟ್ ಇದು ನಮ್ಮೂರಿಗೆ ಡೈರೆಕ್ಟ್ ಶಾರ್ಟ್ ಕಟ್ ರೂಟ್ ಇದು, ಬಿಟ್ಟೇಶ್ವರ ಅಂತ ಹೇಳ್ಬಿಟ್ಟು. ಈ ನೋಡಿ, ಈ ರೂಟ್ ನೋಡಿ ಯಾವ ರೀತಿ ಇದೆ. ಸೇಮ್ ನಮ್ಮ ಘಾಟಿ ಘಾಟಿ ರೋಡ್ ಇದೆಯಲ್ಲ, ಅದೇ ರೀತಿ ಇದೆ ನೋಡಿ ಈ ರೂಟ್. ಕರ್ವ್ಸ್ ಎಲ್ಲ ನೋಡಿ ಗೊತ್ತಾಗುತ್ತೆ ಮುಂದೆ, ಇದೆಲ್ಲ ಮುಂದೆ ಗೊತ್ತಾಗುತ್ತೆ ನೋಡಿ. ಇದು ಚಿಕ್ಕ ರೋಡು. ಓ ಕಾಡ್ಕೋಳಿ, ಉಫ್, ನಾನೇ ಮಿಡಿಕ್ ಬಿದ್ದೆ. ಹುಂಜ ಕಾಡ್ಕೋಳಿ. ಈ ರೂಟಲ್ಲೂ ಗಾಡಿ ಜಾಸ್ತಿ ಇರಲ್ಲ, ಈ ರೂಟಲ್ಲೂ ಪೀಸ್ಫುಲ್ ಆಗಿ ಹೋಗ್ಬೋದು ಆರಾಮಾಗಿ. ಬಟ್ ಕರುಗಳು ರೋಡ್ ಚಿಕ್ಕದಾಗಿದ್ರಿಂದ ಸ್ವಲ್ಪ ಭಯ ಆಗುತ್ತೆ ಅಷ್ಟೇ, ಜಾಸ್ತಿ ಸ್ಪೀಡ್ ಹೋಗುವಾಗೂ ಇಲ್ಲ ಈ ರೂಟಲ್ಲಿ. ಈ ರೂಟ್ ಬಗ್ಗೆ ಹೇಳೋದೇನು ಇಲ್ಲ, ಸಖತ್ ಎಂಜಾಯ್ ಮಾಡ್ಬೋದು ಈ ರೂಟು. ಕಾರ್ನರ್ಸ್ ಕಾರ್ನರಿಂಗ್ ಯಾರು ಮಾಡ್ತೀರಾ ಅವರಿಗೆ ಈ ರೂಟ್ ಒಳ್ಳೆ ಎಂಜಾಯ್ ಮಾಡ್ಬೋದು. ಯಾರಿಗೊಂದು ಪೀಸಾಗಿ ರೂಟ್ ಟ್ರಾವೆಲ್ ಮಾಡ್ಬೇಕು ಅಂತ ಹೇಳಿದ್ರೆ ಈ ರೂಟಲ್ಲಿ ಹೋಗ್ಬೇಕು. ಇದು ಇದು ಕೂಡ ಒಂದು ಎಸ್ಟೇಟು. ಇಲ್ಲಿಗೆ ಇದೆ ನೋಡಿ, ಊರ ಹೆಸರು ಹಸಿರುಗುಡ್ಡ. ಓ, ಕೆಲ್ಸದವರು ಕೆಲಸ ಬಿಟ್ಟು ಎಲ್ಲ ನಮ್ಮನ್ನೇ ನೋಡ್ತಾರೆ. ಫೈನಲಿ ಸುಂಡೆಕೆರೆ, ಇನ್ನೇನ್ ನಮ್ಮ ಊರಿಗೆ ಬಂದ್ವಿ ನಾವು. ಅಯ್ಯಯ್ಯೋ, ಇನ್ ಯಾರು ಗುರು. ಸುಂಡೆಕೆರೆ ಸುಂಡೆಕೆರೆ ಪಾಸ್ ಆದ್ವಿ. ನೆಕ್ಸ್ಟ್ ಬರುತ್ತೆ ನಮ್ಮೂರು ಬೈಕೆರೆ ಗಡಿ. ಸೊ ನಮ್ಮ ತಮ್ಮನ ಬೈಕೆರೆ ಗಡಿಲಿ ಬಿಟ್ಟು ಇನ್ನು ಮನೆಗೆ ಹೋಗಿ ಸ್ವಲ್ಪ ರೆಸ್ಟ್ ಮಾಡೋದು, ಸ್ವಲ್ಪ ಮಲಗಿ ಎದ್ದು ನಂತರ ಸ್ವಲ್ಪ ಎಡಿಟ್ ಮಾಡೋದು. ಇನ್ನು ಎಡಿಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು. ಅಷ್ಟು ಟ್ರಿಪ್ ಇದ್ದ ಪ್ಲೇಸ್ಗಳನ್ನೆಲ್ಲ ಎಡಿಟ್ ಮಾಡಬೇಕಿನ್ನು, ಅಷ್ಟು ರೈಡ್ ಮಾಡಿರೋದನ್ನ.
ಸೊ ಫೈನಲಿ ಫ್ರೆಂಡ್ಸ್, ತಮ್ಮನ ಮನೆಗೆ ಬಿಟ್ಟು ಈಗ ನಮ್ಮ ಮನೆ ಕಡೆ ಹೊರಟೆ. ಸೊ ಫೈ ಸೊ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿದರೆ ಗೊತ್ತಲ್ವಾ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ, ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.